ನಮಸ್ಕಾರ, ನಾನು ನಿಮ್ಮ bhagyanarayanaboggavarapu. ನೀವು ನೋಡ್ತಾ ಇದ್ದೀರಿ Suddi Circle. Mahesh Shetty Thimarodi Soujanya ಹೋರಾಟದಲ್ಲಿ ಮುಂಚೂಣಿಯಲ್ಲಿರುವಂತಹ ವ್ಯಕ್ತಿ. ಇಡೀ ಹೋರಾಟ ಅವರ ಹಿಂದೆನೆ ಹೋಗ್ತಿರೋದು ಸೌಜನ್ಯ ವಿಚಾರವಾಗಿ. ಅವರನ್ನ ಇತ್ತೀಚೆಗೆ BL Santosh ಅನ್ನುವಂತಹ ಬಿಜೆಪಿ ವ್ಯಕ್ತಿಯನ್ನ ಟೀಕಿಸಿದ್ದಕ್ಕೆ ಕಾಂಗ್ರೆಸ್ ಸರ್ಕಾರ ಜೈಲಿಗೆ ಕಳಿಸಿತ್ತು. ಅವರಿಗೆ ಬೇಲಲ್ಲಿ ಹೊರಗಡೆ ಇದ್ದಾರೆ. ಆ ನಂತರ ಬಿಡುಗಡೆಯಾದ ನಂತರ ಹೆಚ್ಚಿಗೆ ಕಾಣಿಸ್ಕೊಂಡಿಲ್ಲ. ಆದರೆ ಈಗ ಮತ್ತೆ ಅರೆಸ್ಟ್ ಆಗುವ ಎಲ್ಲ ಸಾಧ್ಯತೆಗಳು ಎದ್ದು ಕಾಣ್ತಾ ಇದ್ದಾವೆ. ಯಾಕಂದ್ರೆ ಅಂತಹ ಘಟನೆಗಳು ನಡೆದಿದ್ದಾವೆ. ಮೊದಲನೇದಾಗಿ ಚಿನ್ನಯ್ಯಗೆ ಬುರುಡೆ ತಂದು ಕೊಟ್ಟಂತಹ ಅಥವಾ ಚಿನ್ನಯ್ಯ ಷಡ್ಯಂತ್ರದ ಭಾಗವಾಗಿದ್ದಾರೆ ಅನ್ನುವ ಕಾರಣವನ್ನು ಮುಂದಿಟ್ಕೊಂಡು ಅವರ ಮನೆಯನ್ನು ಶೋಧ ಮಾಡಲಾಯಿತು. ಆ ಸಂದರ್ಭದಲ್ಲಿ ಗನ್ನು ಮತ್ತು ಮಾರಕಾಸ್ತ್ರಗಳು ಸಿಕ್ಕಿದ್ದಾವೆ ಅನ್ನುವಂಥದ್ದು ಪೊಲೀಸರ ವಾದ. ಆ ಕಾರಣಕ್ಕೆ ಬಂದು ವಿಚಾರಣೆಗೆ ಹಾಜರಾಗಿ ಅಂತ ತಿಮರೋಡಿ ಅವರ ಮನೆಗೆ ಚೀಟಿಯನ್ನು ಅಂಟಿಸಿ ಪೊಲೀಸರು ಹೋಗಿದ್ದಾರೆ. ಅದು ಒಂದಾದ್ರೆ, ಇನ್ನೊಂದು ಈ ಸುಮಾರು 2 ವರ್ಷದ ಹಿಂದಿನ ವಿಡಿಯೋ ಅಂತ ಹೇಳಲಾಗ್ತಿದೆ. ಅಂತಹದ್ದೊಂದು ವಿಡಿಯೋ ಹೊರಗಡೆ ಬಂದಿದೆ. ಅದರಲ್ಲಿ 2 ವರ್ಷಗಳ ಹಿಂದೆ ಚಿನ್ನಯ್ಯ ತಿಮರೋಡಿ ಅವರ ಜೊತೆಯಲ್ಲಿ ಕೂತ್ಕೊಂಡು, ಚಿನ್ನಯ್ಯ, ಚಿನ್ನಯ್ಯನ ಹೆಂಡತಿ ತಿಮರೋಡಿ ಕೂತ್ಕೊಂಡು ಈ ಪ್ರಕರಣಗಳು ಏನು ಧರ್ಮಸ್ಥಳದ ಪ್ರಕರಣಗಳ ಬಗ್ಗೆ ಚರ್ಚೆ ಮಾಡ್ತಿರುವಂತಹದ್ದು ವಿಡಿಯೋ ಬಂದಿದೆ. ಆ ವಿಡಿಯೋವನ್ನು ನನ್ನದೇ ಚಾನಲ್ನಲ್ಲಿ ಹಾಕಿದ್ದೀನಿ, ನೀವು ಬೇಕಾದ್ರೆ ಸುದ್ದಿ ಸರ್ಕಲ್ನಲ್ಲಿ ಟೈಮ್ನಲ್ಲಿ ನೋಡಬಹುದು. ಸೊ ಈ ಎರಡು ಘಟನೆಗಳು, ಸೊ ಏನಿದು ಎರಡು ಅಂತ ನೋಡೋದಾದ್ರೆ, ಅದರ ಜೊತೆಗೆ ತಿಮರೋಡಿ ಅವರನ್ನ ಬಂಧಿಸೋದಕ್ಕೆ ಸರ್ಕಾರ ಉತ್ಸುಕತೆ ತೋರಿಸುವ ಎಲ್ಲ ಸಾಧ್ಯತೆಗಳು ಇದೆ. ಅದಕ್ಕೂ ಕಾರಣವನ್ನ ತಿಳಿಸ್ತೀನಿ. ಮೊದಲಿಗೆ ಸೌಜನ್ಯ ಪರ ಹೋರಾಟದಲ್ಲಿ ಕೆಂಗಣ್ಣಿಗೆ ಗುರಿಯಾಗಿರುವಂತಹ, ಯಾರ ಕೆಂಗಣ್ಣಿಗೆ? ದೊಡ್ಡವರು, ದೊಡ್ಡವರ ಭಕ್ತರು, ದೊಡ್ಡವರಿಗೆ ಏನೂ ಆಗಬಾರದು ಅಂತ ರಕ್ಷಣೆಗೆ ನಿಂತಿರುವಂತಹ ಮಾಧ್ಯಮಗಳು, ಒಂದಷ್ಟು ರಾಜಕಾರಣಿಗಳು, ಎಲ್ರಿಗೂ ಸಹ ಕಣ್ಣು ಕೆಂಪಾಗೋದಕ್ಕೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಸೌಜನ್ಯ ಪರ ಹೋರಾಟ ನಿರಂತರವಾಗಿ ಆ ಕೆಲಸ ಮಾಡ್ಕೊಂಡು ಬರ್ತಿದೆ. ಯಾಕಂದ್ರೆ ಸೌಜನ್ಯ ಕೊಲೆ ಆಗಿ ಇಲ್ಲಿಯವರೆಗೆ 13 ವರ್ಷ ಆದರೂ ಸಹ ನ್ಯಾಯ ಸಿಕ್ಕಿಲ್ಲ, ಸತ್ಯ ಹೊರಗಡೆ ಬಂದಿಲ್ಲ. ಆದರೆ ಹೋರಾಟ ಮಾತ್ರ ಅವತ್ತಿನಿಂದ ತಿಮರೋಡಿ ಅವರು ಮಾಡಿಕೊಂಡೇ ಬರ್ತಿದ್ದಾರೆ. ಸೌಜನ್ಯ ವಿಚಾರದಲ್ಲಿ ಅವರ ಹೋರಾಟವನ್ನು ನಾವು ಮೆಚ್ಚಲೇಬೇಕು. ನಿರಂತರವಾಗಿ ಎಷ್ಟು ಶಕ್ತಿಗಳು, ಎಷ್ಟು ಅಡೆತಡೆ ಏನೇ ಬಂದರೂ ಸಹ ಅವರು ಕುಗ್ಗದೆ ಜಗ್ಗದೆ ಮುಂದಕ್ಕೆ ಹೋಗ್ತಿದ್ದಾರೆ. ಯಾವಾಗ ಚಿನ್ನಯ್ಯನ ಎಂಟ್ರಿ ಆಯಿತು, ತಿಮರೋಡಿ ಅವರನ್ನ ಅಟ್ಯಾಕ್ ಮಾಡೋದಕ್ಕೆ ಒಂದು ಸಾಧ್ಯತೆಗಳು ಸಿಕ್ತು, ಒಂದು ಆಪರ್ಚುನಿಟಿ ಸಿಕ್ತು. ಎಂತೆಂಥವ್ರಿಗೆ ಸಿಕ್ತು ಅಂದ್ರೆ DK Shivakumar ಅಂತವ್ರಿಗೂ ಸಿಕ್ತು. DK Shivakumar ಅಂತವರು ಸಹ ತನ್ನದೇ ಸರ್ಕಾರ ಮಾಡಿರುವಂತಹ SIT ಅದನ್ನು ಷಡ್ಯಂತ್ರ, ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ, ಇದು ಷಡ್ಯಂತ್ರದ ಭಾಗ ಅನ್ನುವ ರೀತಿಯಲ್ಲಿ ತನ್ನದೇ ಸರ್ಕಾರದ SIT ಬಗ್ಗೆ DK Shivakumar ಮಾತಾಡಿದ್ರು. ಸದನದಲ್ಲೂ ಮಾತಾಡಿದ್ರು, ಹೊರಗಡೆನೂ ಮಾತಾಡಿದ್ರು. ಅದೇ ರೀತಿ ಪರಮೇಶ್ವರ್ ಮಾತಾಡಿದ್ರು. ಗೃಹ ಮಂತ್ರಿ ಪರಮೇಶ್ವರ್ ಸಹ ಸದನದಲ್ಲಿ ಅದೇ ಟೋನಲ್ಲೇ ಮಾತಾಡಿದ್ದು, ಅದೇ ಅರ್ಥದಲ್ಲೇ ಮಾತಾಡಿದ್ದು. ಈ SIT ಮಾಡಿರೋದು ನಾವು ಧರ್ಮಸ್ಥಳಕ್ಕೆ ಬಂದಿರುವ ಕಳಂಕವನ್ನು ತೊಡೆದು ಹಾಕೋದಕ್ಕೆ ಅಂತ, ಸತ್ಯ ಹೊರಗೆ ತೆಗೆಯೋದಕ್ಕೆ ಅಲ್ಲ, ನ್ಯಾಯ ಕೊಡಿಸೋದಕ್ಕಲ್ಲ, ಕಳಂಕ ಆರೋಪಗಳನ್ನ ತೊಡೆದು ಹಾಕೋದಕ್ಕೆ ಅಂತ ಹೇಳಿದ್ರು. ಅದು ನೀವು ಅರ್ಥ ಮಾಡ್ಕೊಳ್ಬೋದು, ಯಾವ ರೀತಿ ಅರ್ಥ ಮಾಡ್ಕೊಳ್ತೀರೋ. ಆದರೆ SIT ನಡೆಸ್ತಿರುವ ತನಿಖೆ, ಅದರ ವೇಗ ಅಥವಾ ಅದರ ಏನು ಸಿಸ್ಟಮ್ಯಾಟಿಕ್ ರೀತಿಯಾಗಿ ನಡೆಸ್ತಿರುವಂತಹ ರೀತಿ ಸರ್ಕಾರದ ಕಡೆಯಿಂದ ದೊಡ್ಡ ಒತ್ತಡ SIT ಮೇಲಿದ್ದಂಗೆ ಕಾಣ್ತಿಲ್ಲ ಸದ್ಯಕ್ಕೆ, ಅದಂತೂ ನಿಜ. ಆದರೆ ಈ ಎಲ್ಲದರಿಂದ DK Shivakumar ತುಂಬಾ ಡಿಸ್ಟರ್ಬ್ ಆಗಿದ್ರು. ಧರ್ಮಸ್ಥಳವನ್ನ ಕಾಯೋದಕ್ಕೆ ನನ್ನಂತ 1000 ಜನ ಬರ್ತಾರೆ ಅಂದ್ರು. ಧರ್ಮಸ್ಥಳ ದೇವಸ್ಥಾನದ ಬಗ್ಗೆ ಯಾರು ಟೀಕೆ ಮಾಡಲಿಲ್ಲ, ಯಾರು ಕಂಪ್ಲೇಂಟ್ ಮಾಡಲಿಲ್ಲ, ಯಾರು ಕೂಡ ಆರೋಪ ಮಾಡಲಿಲ್ಲ. ಮಾಡಿದ್ದು ಕೆಲವರ ವಿರುದ್ಧ. ಆದರೆ ಇವ್ರಿಗೆ ಬೇರೆ ರೀತಿಯಾದಂತಹದ್ದು ಏನೇನೋ ಸಂಕಟಗಳು. ರಾಜಕಾರಣಿಗಳು ಅಂದಮೇಲೆ ಬೇರೆ ರೀತಿ ಸಂಕಟಗಳಿರ್ತವೆ. ಅದರಲ್ಲೂ ಧರ್ಮ ಅನ್ನೋದು ಒಳಗಡೆ ಕೂತಿದ್ರೆ ಇನ್ನು ಏನೇನೇನೇನೋ ಸಂಕಟಗಳಿರ್ತವೆ. ಆ ಕಾರಣಕ್ಕೆ ತಿಮರೋಡಿಯ ಮೇಲೆ ಸರ್ಕಾರಕ್ಕೆ ಒಂದು ರೀತಿ ಅಸಮಾಧಾನ ಇತ್ತು. ಅದೇ ಸಂದರ್ಭದಲ್ಲಿ ಈ ರೀತಿ ಹೇಳಿಕೆಗಳು ಕೊಡ್ತಿರುವಂತಹ DK Shivakumar, Parameshwar ಅವರ ವಿರುದ್ಧ ತಿಮರೋಡಿ ವಾಗ್ದಾಳಿಯನ್ನ ನಡೆಸಿದ್ರು, ಟೀಕೆ ಮಾಡಿದ್ರು. ಒಳ್ಳೆ ಆಪರ್ಚುನಿಟಿ ಅನ್ಕೊಂಡ್ರು. ಆದ್ರೆ ಅವರನ್ನ ಟೀಕೆ ಮಾಡಿದ್ದಕ್ಕೆ ಬಂಧನ ಮಾಡಲಿಲ್ಲ. ಅವರನ್ನು ಟೀಕೆ ಮಾಡಿದ್ದಕ್ಕೆ ಬಂಧನ ಮಾಡಲಿಲ್ಲ. ಅದರ ಬದಲಾಗಿ BL Santosh ಅನ್ನುವಂತಹ ವ್ಯಕ್ತಿಯನ್ನ ಟೀಕೆ ಮಾಡಿದ್ದಕ್ಕೆ, ಬಿಜೆಪಿಯ ವ್ಯಕ್ತಿ, RSS ನ ವ್ಯಕ್ತಿಯನ್ನ ಟೀಕೆ ಮಾಡಿದ್ದನ್ನ ನೆಪ ಮಾಡಿಕೊಂಡು ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನ ಬಂಧಿಸಿ ಜೈಲಿಗೆ ಕಳಿಸಿದ್ರು. 4 ದಿನ ಜೈಲಲ್ಲಿ ಇರಬೇಕಾಯ್ತು. ಆನಂತರ ಬೇಲ್ ಸಿಕ್ತು. ಜೈಲಿಂದ ಹೊರಗಡೆ ಬಂದಿದ್ದಾರೆ. ಈಗ ಎಲ್ಲೂ ಹೆಚ್ಚಿಗೆ ಕಾಣಿಸ್ಕೊಳ್ತಿಲ್ಲ. ಬಟ್ ಅವರು ಅದನ್ನೇನು ಕಡಿಮೆ ಮಾಡ್ಕೊಂಡಿಲ್ಲ, ತಮ್ಮ ಹೋರಾಟವನ್ನ ಬಿಟ್ಕೊಟ್ಟಂಗೆ ಕಾಣಿಸ್ತಿಲ್ಲ. ಅವರ ಇತ್ತೀಚಿನ ಲೇಟೆಸ್ಟ್ ವಿಡಿಯೋದಲ್ಲಿ ಸಹ ಅದನ್ನೇ ಹೇಳ್ತಿದ್ದಾರೆ. ಬಟ್ ಪೊಲೀಸರು ನಿರಂತರವಾಗಿ ನನಗೆ ಕಿರುಕುಳ ಕೊಡ್ತಿದ್ದಾರೆ, ನಾನು ಮಾನವ ಹಕ್ಕುಗಳ ಆಯೋಗಕ್ಕೆ ದೂರು ಕೊಡ್ತೀನಿ, ನನಗೆ ಅಷ್ಟೊಂದು ಕಿರುಕುಳ ಕೊಡ್ತಿದ್ದಾರೆ ಅನ್ನುವಂತಹ ಹೇಳಿಕೆಯನ್ನ ಮಹೇಶ್ ಶೆಟ್ಟಿ ಅವರು, ತಿಮರೋಡಿ ಅವರು ಹೇಳಿದ್ರು. ಅದಾದ 2 ದಿನಗಳಲ್ಲಿ ಅವರ ಮನೆಗೆ ಒಂದು ಇದನ್ನ ಅಂಟಿಸಿ, ಏನು ನಿಮ್ಮ ಮನೆ ಶೋಧ ಮಾಡಬೇಕಾದ್ರೆ ನಿಮ್ಮ ಮನೆಯಲ್ಲಿ ಬಂದೂಕು ಮತ್ತು ಮಾರಕಾಸ್ತ್ರಗಳು ದೊರಕಿದಾವೆ, ಆ ವಿಚಾರವಾಗಿ ನೀವು ವಿಚಾರಣೆಗೆ ಹಾಜರಾಗಬೇಕು, ಕೇಸಾಗಿದೆ ಅಂತ. ಈಗ 21ನೇ ತಾರೀಕು ಹಾಜರಾಗಿ ಅಂತ ಅವ್ರಿಗೆ ನೋಟಿಸ್ ಕೊಟ್ಟಿದ್ದಾರೆ. 21ನೇ ತಾರೀಕು ಹಾಜರಾಗಬೇಕಾಗುತ್ತೆ ಪೊಲೀಸರ ಹತ್ರ. ಆ ಒಂದು ನೆಪ ಇಟ್ಕೊಂಡು, ಗನ್ನುಗಳಿತ್ತು, ಮಚ್ಚುಗಳಿದ್ವು ಅನ್ನುವಂಥನ್ನೇ ನೆಪ ಇಟ್ಕೊಂಡು ಈಗ ತಿಮರೋಡಿಯವರನ್ನ ಮತ್ತೆ ಬಂಧಿಸ್ತಾರಾ ಅನ್ನುವಂತಹ ಪ್ರಶ್ನೆಗಳು ದೊಡ್ಡ ಮಟ್ಟದಲ್ಲಿ ಬರ್ತಾ ಇದೆ. ಅದಕ್ಕೆ ಪೂರಕವಾಗಿ ನಿನ್ನೆ ಸಂಜೆ ಇದ್ದಕ್ಕಿದ್ದ ಹಾಗೆ ಒಂದು ವಿಡಿಯೋ ವೈರಲ್ ಆಗೋಯ್ತು, ಎಲ್ಲ ಕಡೆ ವೈರಲ್ ಆಯ್ತು. 2 ವರ್ಷದ ಹಿಂದಿನ ವಿಡಿಯೋ ಅಂತ ಹೇಳಲಾಗ್ತಿದೆ. ಅದರಲ್ಲಿ ಯಾರ್ಯಾರಿದ್ದಾರೆ? ಮಹೇಶ್ ಶೆಟ್ಟಿ ತಿಮರೋಡಿ, ಚಿನ್ನಯ್ಯ, ಚಿನ್ನಯ್ಯನ ಹೆಂಡತಿ, 3 ಜನ ಕೂತ್ಕೊಂಡು ಡಿಸ್ಕಸ್ ಮಾಡ್ತಿದ್ದಾರೆ. ಚಿನ್ನಯ್ಯ ಎಕ್ಸ್ಪ್ಲೇನ್ ಮಾಡ್ತಿದ್ದಾನೆ ಏನೇನಾಯ್ತು ಧರ್ಮಸ್ಥಳದಲ್ಲಿ, ಆತನಿಗೇನೇನು ಮೋಸ ಆಯಿತು. ಆತ ಈ ಹಿಂದೆನೆ ಹೇಳಿದ್ನಲ್ಲ, 3.5 ಲಕ್ಷ ರೂಪಾಯಿ ನನಗೆ ಕೊಡಬೇಕಾಗಿತ್ತು, ಆದರೆ ಕೊನೆಗೆ ನನಗೆ ಬರೀ 50,000 ಕೊಟ್ಟರು, ಏನೇನು ಆತನ ಎಲ್ಲ ವಿಚಾರಗಳು, ಆತ ಈ ಹಿಂದೆ ಇಂಟರ್ವ್ಯೂಗಳಲ್ಲಿ ಹೇಳಿರೋ ವಿಚಾರಗಳನ್ನೇ ತಿಮರೋಡಿಯವರ ಮುಂದೆ ವಿವರಿಸ್ತಾ ಇರುವಂತಹ ವಿಡಿಯೋ ಒಂದು ಹೊರಗಡೆ ಬಂತು. ಸೊ ಈಗ ಮತ್ತೆ ದೊಡ್ಡ ಮಟ್ಟದಲ್ಲಿ ಹೇಳ್ತಾರೆ, ಚಿನ್ನಯ್ಯ ಅನ್ನೋದು ಒಂದು ಷಡ್ಯಂತ್ರ, ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ, ಇದನ್ನ ಮಾಡಿರುವಂಥದ್ದು ಮಹೇಶ್ ಶೆಟ್ಟಿ ತಿಮರೋಡಿನೇ, ಈ ಷಡ್ಯಂತ್ರದ ಸೂತ್ರಧಾರನೇ ಮಹೇಶ್ ಶೆಟ್ಟಿ ತಿಮರೋಡಿ ಅನ್ನುವಂತಹ ವಾದಗಳನ್ನ ಈಗ ಮತ್ತೆ ಮಾಧ್ಯಮಗಳು ಮತ್ತು ಯಾರ್ಯಾರನ್ನೋ ರಕ್ಷಣೆ ಮಾಡಬೇಕು ಅಂತ ಹೊರಟಿರೋ ಒಂದಷ್ಟು ಜನ ದೊಡ್ಡ ಮಟ್ಟದಲ್ಲಿ ಮಾಡ್ತಾರೆ. ಈ ವಿಡಿಯೋ ಇಟ್ಕೊಂಡು ಖಂಡಿತ ಮಾಡ್ತಾರೆ. 2 ವರ್ಷಗಳ ಹಿಂದೆನೆ ಗೊತ್ತಿತ್ತು ತಿಮರೋಡಿಗೆ ಇದೆಲ್ಲ. 2 ವರ್ಷ ಟೈಮ್ ತಗೊಂಡು ಪ್ಲಾನ್ ಮಾಡಿದ್ದಾರೆ, ಏನೇನೋ ಮಾಡಿದ್ದಾರೆ, ಇದೆಲ್ಲ ಷಡ್ಯಂತ್ರದ ಭಾಗ, ಬರ್ಲಿ NIA ಅಂತ BJP ಶುರು ಹಚ್ಕೊಳ್ಳುತ್ತೆ ಈಗ. ಸೊ ಈ ಎರಡು ಘಟನೆಗಳನ್ನ ಮುಂದಿಟ್ಕೊಂಡು, ಈ ಎರಡು ಬೆಳವಣಿಗೆಗಳನ್ನ ಮುಂದಿಟ್ಕೊಂಡು ತಿಮರೋಡಿ ಅವರನ್ನ ಮತ್ತೆ ಬಂಧಿಸುವ ಎಲ್ಲ ಸಾಧ್ಯತೆಗಳು ಇದೆ. ಒಂದು ಮಾರಕಾಸ್ತ್ರಗಳು ಮತ್ತು ಬಂದೂಕು ಇದ್ದಂತಹ ಪ್ರಕರಣ ಮನೆ ಶೋಧ ಮಾಡಬೇಕಾದ್ರೆ, ಇನ್ನೊಂದು ಈ ವಿಡಿಯೋ, ಚಿನ್ನಯ್ಯನನ್ನ 2 ವರ್ಷಗಳ ಹಿಂದೆನೆ ಭೇಟಿ ಮಾಡಿರುವಂತಹ ವಿಡಿಯೋ, ಚರ್ಚಿಸ್ತಾ ಇರುವಂತಹ ವಿಡಿಯೋ. ಸೊ ಎರಡು ಸಿಕ್ಕಿದಾವೆ. ಮತ್ತೆ ಈ ಸರ್ಕಾರ ಮತ್ತೆ ಬಂಧಿಸೋದಕ್ಕೆ ಅವಕಾಶ ಸಿಕ್ತು ಅಂತ ಬಂಧಿಸ್ಬಿಡ್ತಾರ, ಅಥವಾ ಬೇರೆ ಯಾವುದೇ ರೀತಿಯಾದ ಅದನ್ನ ಪ್ರಕರಣಗಳನ್ನ ಮುಂದಕ್ಕೆ ತಗೊಂಡು ಹೋಗ್ತಾರ ನೋಡಬೇಕು. ಒಟ್ಟಿನಲ್ಲಿ ಈಗ ಮಹೇಶ್ ಶೆಟ್ಟಿ ತಿಮರೋಡಿ ಅವರಿಗೆ ಮತ್ತೆ ಆಪತ್ತು ಬಂದಿರೋದು ಮಾತ್ರ ಸತ್ಯ. ಸೌಜನ್ಯ ಹೋರಾಟ ಮುಂದಕ್ಕೆ ಏನಾಗುತ್ತೆ ಅದು ಸಹ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಮುಂದಿನ ನಡವಳಿಕೆಯ ಮೇಲೆ ನಿಂತಿರುತ್ತೆ. ಯಾಕಂದ್ರೆ ಆ ವ್ಯಕ್ತಿ ಗಟ್ಟಿಯಾಗಿ ನಿಂತಿರೋದಕ್ಕೆ ಸೌಜನ್ಯ ಪರ ಹೋರಾಟ ಇವತ್ತಿಗೂ ಸಹ ತನ್ನ ಶಕ್ತಿಯನ್ನ ಕಳ್ಕೊಳ್ಳದೆ, ತನ್ನ ಪ್ರಖರತೆಯನ್ನ ಕಳ್ಕೊಳ್ಳದೆ ಹಾಗೆ ಮುಂದಕ್ಕೆ ಹೋಗ್ತಿದೆ. ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಸ್ವಲ್ಪ ವೀಕ್ ಆದ್ರೆ ಮಟ್ಟಣ್ಣವರಿಂದ ಅಷ್ಟೊಂದು ಹೋರಾಟ ಮಾಡ್ಲಿಕ್ಕೆ ಸಾಧ್ಯ ಇದೆಯಾ?
ಒಬ್ಬರೇ ಮಟ್ಟಣ್ಣವನ್ನವರು ಒಬ್ಬರೇನೆ ಅದನ್ನು ಮಾಡೋದಕ್ಕೆ ಸಾಧ್ಯ ಇದೆಯಾ? ಆ ಅನುಮಾನಗಳು ಮೂಡೋದಕ್ಕೆ ಶುರುವಾಗ್ತವೆ. ವೀಕ್ ಆಗುತ್ತಾ ಸೌಜನ್ಯ ಪರ ಹೋರಾಟ ಅನ್ನುವಂತಹ ಪ್ರಶ್ನೆಗಳು ಸಹ ಬರ್ತಾರೆ. ಆದರೆ ಅವೆಲ್ಲವೂ ಡಿಪೆಂಡ್ ಆಗೋದು ಈಗ ಪೊಲೀಸರು ವಿಚಾರಣೆಗೆ ಕರೆದಾಗ ಏನ್ ಬೆಳವಣಿಗೆ ಆಗತ್ತೆ, ಬಂಧನದವರೆಗೂ ಹೋಗ್ಬಿಡುತ್ತಾ ಅಥವಾ ಬೇರೆ ರೀತಿಯಲ್ಲಿ ಆಗತ್ತಾ, ಆಗ ನಮಗೆ ಒಂದು ಸ್ಪಷ್ಟತೆ ಸಿಗುತ್ತೆ. So we will wait and see. 21ಗೆ ಅವ್ರನ್ನ ವಿಚಾರಣೆ ಕರೆದಿದ್ದಾರೆ, ಹೋದರೆ ಅವತ್ತು ಏನಾಗುತ್ತೆ ಅಂತ ಸ್ಪಷ್ಟತೆ ಸಿಗುತ್ತೆ. ನಿಮ್ಮ ಮುಂದೆ ನಾನು ನಮಗೆ ಬರುವಂತಹ ವಿವರಗಳನ್ನು ಖಂಡಿತವಾಗ್ಲೂ ಇಡ್ತೀನಿ. ಸೊ ಇಂಥದೇ ವಿಶೇಷ ವರದಿಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು.